Hello everyone, today's our topic is ಒಣಮರದ ಗಿಳಿ. 10ನೇ ತರಗತಿ ಗದ್ಯ ಭಾಗ 1. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1: ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಉತ್ತರ: ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನೆಂದರೆ ವಿಷ ಸವರಿದ ಬಾಣಗಳನ್ನು ಬಳಸಿ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದ. ಪ್ರಶ್ನೆ 2: ವಿಷದ ಬಾಣವು ಮರಕ್ಕೆ ಏಕೆ ತಗುಲಿತು? ಉತ್ತರ: ಜಿಂಕೆಗೆ ಗುರಿ ಇಟ್ಟು ಪ್ರಯೋಗಿಸಿದ ಬಾಣವನ್ನು ಜಿಂಕೆ ಹಾರಿ ತಪ್ಪಿಸಿಕೊಂಡಿದ್ದರಿಂದ ಅದು ಮರಕ್ಕೆ ತಗುಲಿತು. ಪ್ರಶ್ನೆ 3: ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದಾದ ಪರಿಣಾಮವೇನು? ಉತ್ತರ: ಬಾಣದಲ್ಲಿದ್ದ ವಿಷದ ಪ್ರಭಾವದಿಂದ ಮರವು ಒಣಗಿತು. ಅದರ ಹಣ್ಣು, ಹೂವು, ಹಸಿರು ಎಲ್ಲವೂ ಕಾಣದಂತಾದವು. ಪ್ರಶ್ನೆ 4: ಇಂದ್ರನಿಗೆ ಗಿಳಿಯನ್ನು ಕಂಡು ಆಶ್ಚರ್ಯವಾದದ್ದು ಏಕೆ? ಉತ್ತರ: ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಇದನ್ನು ಕಂಡು ಇಂದ್ರನಿಗೆ ಆಶ್ಚರ್ಯವಾಯಿತು. ಪ್ರಶ್ನೆ 5: ಇಂದ್ರನು ತನಗಾದ ಸಂತೋಷವನ್ನು ಯಾವ ರೀತಿ ಪ್ರಕಟಿಸಿದನು? ಉತ್ತರ: ಗಿಳಿಯ ಶ್ರದ್ಧೆಯನ್ನು ಮೆಚ್ಚಿ ಇಂದ್ರನು ಅದಕ್ಕೆ ವರವನ್ನು ಕೊಡಲು ತೀರ್ಮಾನಿಸಿ ತನ್ನ ಸಂತೋಷವನ್ನು ಪ್ರಕಟಿಸಿದನು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1: ಮರವನ್ನು ಬಿಟ್ಟು ಹೋಗದೇ ಇರಲು ಗಿಳಿಯು ನೀಡಿದ ಸಮರ್ಥನೆ ಏನು? ಉತ್ತರ: ಅನೇಕ ವರ್ಷಗಳಿಂದ ಈ ಮರವು ನನಗೆ ಆಸರೆಯಿತ್ತಿದೆ, ಹಣ್ಣುಗಳನ್ನು ಕೊಟ್ಟಿದೆ, ಅದರ ಹಸಿರಿನಿಂದ ಸಂತಸವನ್ನು, ನೆರಳನ್ನು ನೀಡಿದೆ. ಅದೀಗ ಯಾವುದೋ ದುರದೃಷ್ಟದಿಂದ ರೋಗಕ್ಕೆ ಒಳಗಾಗಿ ಒಣಗಿದೆ. ಈಗ ಅದರ ಸ್ಥಿತಿ ಹೀಗಾಯಿತೆಂದು ನಾನು ಅದನ್ನು ಬಿಟ್ಟು ಬೇರೆ ಮರಕ್ಕೆ ಹೋಗಿ ಉಪಕಾರಗೇಡಿಯಾಗಲಾರೆ. ಅದಕ್ಕೆ ಬಿಟ್ಟು ಬೇರೆ ಮರಕ್ಕೆ ಹೋಗಲಾರೆ. ಅದಕ್ಕೆ ಒಳ್ಳೆಯ ದಿನ ಬರಲಿ ಎಂದು ಬಯಸುತ್ತಾ ಇಲ್ಲಿಯೇ ಇರುತ್ತೇನೆ ಎಂದು ಗಿಳಿಯು ತಾನು ಅಲ್ಲಿಯೇ ಇರುವುದಕ್ಕೆ ಕಾರಣ ನೀಡಿತು. ಪ್ರಶ್ನೆ 2: ಸಾಮಾನ್ಯವಾದ ಲೋಕವರ್ತನೆ ಯಾವುದು? ಉತ್ತರ: ಸಂಪತ್ತು, ಸೌಲಭ್ಯ, ಸುಖವಿರುವವರಿಗೆ ಎಂಥವರೊಡನೆ ಇರುವುದು, ಅವುಗಳ ಲಾಭವನ್ನು ಪಡೆಯುವುದು ಕಾರಣಾಂತರಗಳಿಂದ ಅವರಿಗೆ ಬಡತ ಬಂದರೆ, ಕಷ್ಟಗಳು ತಲೆದೂರಿದರೆ ಅವರ ಸಹವಾಸವನ್ನು ತೊರೆದು ಬೇರೆ ಹೋಗುವುದು ಸಾಮಾನ್ಯವಾದ ಲೋಕವರ್ತನೆ. ಪ್ರಶ್ನೆ 3: ಗಿಳಿಯು ಇಂದ್ರನನ್ನು ಯಾವ ವರ ಕೇಳಿತು? ಉತ್ತರ: ಗಿಳಿಯ ತತ್ವನಿಷ್ಠೆಯನ್ನು ಮೆಚ್ಚಿದ ಇಂದ್ರನು ಅದಕ್ಕೆ ಒಂದು ವರವನ್ನು ಕೊಡಲು ನಿರ್ಧರಿಸಿದ. ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದು ಗಿಳಿಗೆ ಹೇಳಿದ. ಗಿಳಿಯು ಅದಕ್ಕಾಗಿ ಏನನ್ನು ಕೇಳಿದ್ದರೂ ಇಂದ್ರನು ಕೊಡಲು ಸಿದ್ಧನಾಗಿದ್ದ. ಆದರೆ ಆ ಗಿಳಿ ತನಗಾಗಿ ಏನನ್ನೂ ಬಯಸಲಿಲ್ಲ. ಈ ಮರವು ಮೊದಲಿನಂತಾಗಲಿ, ಹಣ್ಣು ಹೂವುಗಳಿಂದ ತುಂಬಲಿ, ನೆರಳನ್ನು ಕೊಡುವಂತಾಗಲಿ, ಅದನ್ನು ಅನುಗ್ರಹಿಸು ಎಂದು ಅದು ಕೇಳಿಕೊಂಡಿತು. Please like, share and subscribe to my channel. Thank you.